ಶ್ರೀ ಗುರುಭ್ಯೋ ನಮಃ. ಶ್ರೀಮತೆ ರಾಮಾನುಜಾಚಾರ್ಯಾಯ ನಮಃ. ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ರುದ್ರ ಪ್ರಚೋದಯಾತ್. ವೀಕ್ಷಕ ಸ್ನೇಹಿತರಲ್ಲಿ ಶ್ರೀ ಶ್ರೀನಿವಾಸ್ ಗುರೂಜಿಯ ಅನಂತ ಅನಂತ ನಮನಗಳನ್ನು ಸಲ್ಲಿಸುತ್ತಾ, ಈ ದಿನ ನಾನು ಮಾಸ ಭವಿಷ್ಯದಲ್ಲಿ ಕುಂಭರಾಶಿಯ ಫಲಾಫಲಗಳು. ಕುಂಭರಾಶಿ ಅಧಿಪತಿ ಯಾರು ಗೊತ್ತಾ ನಿಮಗೆ? ಕುಂಭರಾಶಿ ಅಧಿಪತಿ ಬಂದು ಶನಿ. ಈಗ ಜನ್ಮದಲ್ಲಿರುವಂಥದ್ದು ಶನಿಯೇ. ಸಾಡೆ ಸಾತ್ ನಡೀತಾ ಇದೆ. ಸಾಡೆ ಸಾತಲ್ಲಿ ಮಧ್ಯಮದಲ್ಲಿದೆ ನಿಮಗೀಗ. ಅಂದರೆ 4 ವರ್ಷಗಳ ಕಾಲ ಆಯ್ತು ನಿಮಗೆ ಶನಿ ಬಂದು. ನಂತರದಲ್ಲಿ ಸ್ವಕ್ಷೇತ್ರಾಧಿಪತಿ ಶನಿಯೇ ಸಾಡೆ ಸಾತು ಜೊತೆಲಿ ಶನಿಯೇ ಜನ್ಮದಲ್ಲಿರೋದ್ರಿಂದ ನಿಮಗೆ ಅಂಥ ದೊಡ್ಡ ಸಮಸ್ಯೆಗಳೇನು ಆಗೋದಿಲ್ಲ. ಕೋಪ ಬರುತ್ತೆ, ಇಲ್ಲ ಅಂತಲ್ಲ, ಕೋಪ ಬರುತ್ತೆ, ತುಂಬ ಕೋಪ ಬರುತ್ತೆ. ತಾಳ್ಮೆ ಕಳೆದು ಮಾತನಾಡ್ತೀರಿ. ತಂದೆ ಮಕ್ಕಳಲ್ಲೇ ಗಲಾಟೆಗಳಾಗತ್ತೆ. ಸುಮ್ಮ ಸುಮ್ಮನೆ ಸಣ್ಣ ಸಣ್ಣದಕ್ಕೂ ಕೋಪ ಬರುತ್ತೆ. ಮತ್ತು ಸಿಡ ಸಿಡ ಅನ್ನುವಂಥ ಮನೆಯಲ್ಲಿ ಒಂಥರ ನೆಮ್ಮದಿ ಇಲ್ಲದಂಗೆ ಏನೇನು ಹೇಳಿದ್ರು ಮೈ ಮೇಲೆ ಬಿದ್ದಂಗೆ ಮಾತನಾಡುವಂಥದ್ದು ಇದೆಲ್ಲವೂ ಸಹ ಇರುತ್ತೆ. ಅದನ್ನು ಕಡಿಮೆ ಮಾಡ್ಕೊಳ್ಬೇಕಾಗ್ತದೆ. ಏನೇ ಬಂದರೂ ಸಹ ಫಸ್ಟು ಮೈಂಡ್ ಸೆಟ್ ಮಾಡ್ಕೊಳ್ಬೇಕು. ಹೌದು, ನನಗೆ ಟೈಮ್ ಚೆನ್ನಾಗಿರಲ್ಲ, ಹೌದು ಅಮ್ಮ ಮಾತಾಡ್ತಾರೆ, ಇಲ್ಲ ಗಂಡ ಮಾತಾಡ್ತಾನೆ, ಹೆಂಡ್ತಿ ಮಾತಾಡ್ತಾಳೆ, ಏನೋ ಒಂದು ಈ ರಾಶಿಯವ್ರು ಯಾರೋ ಇರ್ತಾರೆ ಅಂದ್ಕೊಳ್ಳಿ, ಇವ್ರು ಯಾರು ನಮ್ಮ ಹಾಗೆ ಮಾತಾಡ್ಬೋದು. ಓಕೆ, ಟೈಮ್ ತೊಗೊಳ್ಳೋಣ, ಒಂದು 30 ಸೆಕೆಂಡ್ ಟೈಮ್ ತೊಗೊಳ್ಳಿ, ಒಲಿ ಒಂದು 20 ಸೆಕೆಂಡ್ ಟೈಮ್ ತೊಗೊಂಡು ಆರಾಮಾಗಿ ಕೂಲಾಗಿ ಮಾತಾಡಿ, ಯೋಚನೆ ಮಾಡಿ, ಓಕೆ ಈ ಥರ ಹೇಳಿದ್ರಲ್ಲ ಈಗ ಮಾತಾಡೋಣ ಅಂತ ಒಂದು ಮಾತಾಡಿ. ಸ್ವಲ್ಪ ಈ ಟೆಕ್ನಿಕಲ್ ಯೂಸ್ ಮಾಡಿ ನೀವು, ಅನುಕೂಲವಾಗುತ್ತೆ. ನಂತರದಲ್ಲಿ ನಿಮಗೆ ಅನುಕೂಲ ಅನಾನುಕೂಲ ಏನಿದೆ ಅಂತ ಅಂದರೆ, ಎರಡನೇ ಮನೆಯಲ್ಲಿ ನಿಮಗಿರುವಂಥದ್ದು ಕುಜಗ್ರಹ ಮತ್ತು ರವಿಗ್ರಹ. ಆರೋಗ್ಯದಲ್ಲಿ ಸಣ್ಣ ಸಣ್ಣ ವ್ಯತ್ಯಾಸ ಅಷ್ಟೆ, ದೊಡ್ಡ ಮಟ್ಟದ ಗಾಬರಿ ಪಡೋಂಥದ್ದೇನಿಲ್ಲ. ಜೊತೆಯಲ್ಲಿ ನಿಮಗೆ ಶತ್ರು ಬಾಧೆ, ನಿಮಗೆ ನಿಮ್ಮ ಬಗ್ಗೆ ಯಾರಾದರೂ ಏನೋ ಒಂದು ಹೇಳ್ತಿದ್ದಾರೆ ಅಂದರೆ ಅದಕ್ಕೆ ಗಾಯದ ಮೇಲೆ ಉಪ್ಪು ಹಾಕ್ತಾರಲ್ಲ, ಆ ರೀತಿಯಲ್ಲಿ ಅದು ಸ್ವಲ್ಪ ತುಪ್ಪ ಹಾಕುವಂಥವ್ರು ಪಕ್ಕದಲ್ಲಿ ಸಿಗ್ತಾರೆ ನಿಮಗೆ. ಅವ್ನು ಕಣೋ ಅವ್ನು ಹಂಗೇನೆ ಕಣೋ ಅಂತ ಹೇಳುವಂಥದ್ದು, ನಿಮ್ಮ ಬಗ್ಗೆ ಇನ್ನೊಂಚೂರು ಅದಕ್ಕೇನೋ ಒಂದು ತಂದಿಕ್ಕುವಂಥದ್ದು, ತಮಾಷೆ ನೋಡುವಂಥದ್ದು. ಈ ವ್ಯಕ್ತಿಗಳು ನಿಮ್ಗೆ ಯಾರು ಅಂತಲೇ ಗೊತ್ತಿರಲ್ಲ, ಅವನು ಯಾರು ನಿಮಗೂ ನಮಗೂ ಸಂಬಂಧನೇ ಇಲ್ಲ, ಆದರೆ ನಿಮ್ಮ ಬಗ್ಗೆ ಮಾತಾಡ್ತಾನೆ. ಇಂಥ ವ್ಯಕ್ತಿಗಳು ಸ್ವಲ್ಪ ಇರ್ತಾರೆ.
ಅದರಿಂದ ಸ್ವಲ್ಪ ಮಾನಹಾನಿ, ಸ್ವಲ್ಪ ಆಗುವಂಥ ಕೆಲಸಗಳನ್ನು ಹಾಳ ಮಾಡುವಂಥದ್ದು ಇಂಥವ್ರು ಸ್ವಲ್ಪ ಇರ್ತಾರೆ. ಜೊತೆಯಲ್ಲಿ ಮೂರನೇ ಮನೆಯಲ್ಲಿ ಬುಧ ಬಂದಾಗಲೂ ಸಹ ಭೂಮಿಯಲ್ಲಿ ಸ್ವಲ್ಪ ಗಲಾಟೆಗಳು, ಗೊಂದಲ, ಭಯ ಇದೆಲ್ಲವೂ ಸಹ ಇರುತ್ತೆ. ಭೂಮಿಯಲ್ಲಿ ಏನಾದರೂ ಕಲಹಗಳಿದ್ದರೆ ಕಾನೂನು ಪ್ರಕಾರವಾಗಿ ನೀವು ಡೈರೆಕ್ಟ್ ಹೋಗಲೇಬೇಡಿ. ಡೈರೆಕ್ಟ್ ಹೋದರೆ ನಿಮ್ಮ ಮೊದಲೇ ಕೋಪದ ವಾತಾವರಣದವ್ರು ನೀವು, ಏನೋ ಒಂದು ಮಾತನಾಡೋದು, ಅವನೇನೋ ಕೋಪದಲ್ಲಿ ಮಾತನಾಡೋದು, ತಿರ್ಗಿಸಿ ಏನೇನೋ ಅವಘಡಗಳಾಗುವಂಥ ಸನ್ನಿವೇಶಗಳು ಬರುತ್ತೆ. ಆದ್ದರಿಂದ ಭೂಮಿ ವಿಚಾರಗಳು ಅಂದಾಗ ಕಾನೂನು ಪ್ರಕಾರವಾಗಿಯೇ ಹೋಗಿ. ಮೂರನೇ ಮನೆಯಲ್ಲಿ ಬುಧ ಬರೋದ್ರಿಂದ. ನಾಲ್ಕನೇ ಮನೆಯಲ್ಲಿ ನಿಮಗೆ ಗುರು ಮತ್ತು ಶುಕ್ರ ಮತ್ತು ರವಿ ಇಷ್ಟು ಸೇರ್ಕೊಳ್ತಾರೆ. ಇವೆಲ್ಲ ವ್ಯಯಸ್ಥಾನಕ್ಕೆ ಬಂದಾಗ ಹಣಕಾಸಿನ ದುಂದು ವೆಚ್ಚಗಳು, ಹಣಕಾಸಿನ ಮೋಸ, ಹಣಕಾಸಿನ ತೊಂದರೆಗಳು, ತಾಪತ್ರಯಗಳು, ಮದುವೆ ಮುಂಜಿಗಳಲ್ಲಿ ಅಡೆತಡೆಗಳು, ನಿಂತೋಗುವಂಥದ್ದು, ಇದೆಲ್ಲ ಆಗುವಂಥದ್ದು, ಕೀರ್ತಿ ಭಂಗವಾಗುವಂಥದ್ದು. ಜೊತೆಯಲ್ಲಿ ನಿಮಗೆ ಗುರುವಿನ ಅನುಗ್ರಹ ಇಲ್ಲ ಅಂತಂದಾಗ ನಿಮ್ಗೆ ಹಳ್ಳಕ್ಕೆ ಬಿದ್ದಿದ್ದರಿಂದ ಆಳ್ಗೊಂದು ಕಲ್ಲು ಹಾಕಕ್ಕೆ ಬರ್ತಾರೆ ಹೊತ್ತು ನಿಮ್ಮನ್ನು ಕೈ ಹಿಡ್ದು ಯಾರೂ ಮೇಲೆತ್ತಕ್ಕೆ ಬರೋದಿಲ್ಲ. ನಾನು ಆಗಲೇ ಹೇಳಿದ್ನಲ್ಲ, ಮೂರನೇ ವ್ಯಕ್ತಿ ನಿಮ್ಗೆ ಪರಿಚಯನೇ ಇಲ್ಲ, ಯಾರೋ ಮಾತಾಡ್ತಾರೆ, ಅದು ಬಂದು ಸ್ವಲ್ಪ ಹ್ಞೂ ಕೊಡೋ ಅಂತ ಏನೊಂದಲ್ಲೇನೋ ನಿಮ್ಮ ಅಲ್ಲೊಂದು ಫೀಟಿಂಗ್ ಇಡ್ತಾನೆ, ಇಂಥವ್ರು ಇರ್ತಾರೆ. ಆದ್ದರಿಂದ ಸ್ವಲ್ಪ ಜಾಗ್ರತೆಯನ್ನು ವಹಿಸಬೇಕಾಗ್ತದೆ. ನಂತರದಲ್ಲಿ ನಿಮಗೆ ಅನುಕೂಲವಾಗಿರುವಂಥದ್ದು ಏನೇ ಬಂದರೂ ಸಹ ಧೈರ್ಯಶಾಲಿಗಳಾಗಿರ್ತೀರಿ ನೀವು. ಏನೇ ಬರಲಿ ಬಿಡ್ರಿ, ಸೊ ನನಗೆ ಗೊತ್ತಿದೆ, ನಾನೇನು ಅಂತ ನನಗೆ ಗೊತ್ತಿದೆ, ನಾನು ವ್ಯವಹಾರ ಮಾಡ್ಕೊಂಡು ಹೋಗ್ತೀನಿ, ಏನು ಈ ತಿಂಗಳಾಗಲ್ಲ ಮುಂದಿನ ತಿಂಗಳು ಮಾಡೋಣ ಅನ್ನುವಂತಹ ಒಂದು ಧೈರ್ಯ ಇದೆಯಲ್ಲ, ಆ ಧೈರ್ಯ ನಿಮ್ಮನ್ನು ಮುಂದೆ ತುಂಬ ಸಾಗಿಸ್ಕೊಂಡು ಕರ್ಕೊಂಡು ಹೋಗುತ್ತೆ. ಆದ್ದರಿಂದ ಸಾಡೆ ಸಾತು ನಿಮಗಿನ್ನೂ ಭಾಳ ದಿನಗಳಿದೆ. ಈ ಜನ್ಮದಿಂದ ಶನಿ ಬಿಡುಗಡೆ ಆದಮೇಲೆ ನಿಮಗೆ ಎರಡನೇ ಮನೆಯಲ್ಲಿ ಶನಿ ಬರ್ತಾನೆ ನಿಮಗೆ ನೆಕ್ಸ್ಟು. ಅದು ನಿಮಗೆ ಅಷ್ಟೇನು ಒಳಿತನ ಮಾಡುವಂಥದ್ದೇನಿರಲ್ಲ. ಶನಿ ದೋಷಗಳೇ ಭಾಳ ಭಾಳ ದಿನಗಳ ಕಾಲ ಇರುತ್ತೆ. ಆದ್ದರಿಂದ ಕುಂಭರಾಶಿಯವರು ಆದಷ್ಟು ಸಹ ಹನುಮಂತನನ್ನು ಬಿಡೋದನ್ನು ನೀವು ಬಿಡಲೇಬೇಡಿ. ಹನುಮಂತನನ್ನು ಎಲ್ಲೇ ಹನುಮಂತನ ದೇವಸ್ಥಾನ ಅದನ್ನು ಗಟ್ಟಿಯಾಗಿ ಇಟ್ಕೊಂಬೇಡಿ. ನಿಮಗೆ ಪ್ರತಿ ಶನಿವಾರ ನಿಮ್ಗೆ ಎಲ್ಲಿ ನಿಮಗೆ ಆ ಹೋಗುವಂಥ ದಾರಿನಲ್ಲಿ ಒಂದು ದೇವಸ್ಥಾನ, ಹನುಮಂತನ ದೇವಸ್ಥಾನ ಸಿಕ್ಕರೂ ಒಂದು ನಮಸ್ಕಾರ ಮಾಡಿ. ಇಲ್ಲೆಲ್ಲರೂ ನೀವು ಹೋಗ್ಬೇಕಾದ್ರೆ ಪ್ರಯಾಣವನ್ನು ಊರಿಗೆ ಎಲ್ಲರೂ ಹೋಗ್ಬೇಕಾದ್ರೆ ಹನುಮಂತ ಸಿಗ್ತಾರಲ್ಲ, ಮಾರುತಿಗಳು ಸಿಗ್ತಾರಲ್ಲ, ಕೋತಿಗಳು ಸಿಗ್ತಾವಲ್ಲ, ಒಂದಿಷ್ಟು ಬಾಳೆಹಣ್ಣು ಕೊಡಿ, ನಿಮ್ಗೆ ಭಾಳ ಅನುಕೂಲವಾಗುತ್ತೆ. ಅವು ನಿಮ್ಮನ್ನು ದೃಷ್ಟಿಸಿ ನೋಡಿಬಿಟ್ರೆ ಸಾಕು, ಆ ಕೋತಿಗಳು ನಿಮಗೆ ಎಷ್ಟೋ ಶನಿ ದೋಷಗಳು ಹೋಗ್ಬಿಡುತ್ತೆ. ಶನಿ ದೋಷಗಳು ಯಾರೇ ಇರಲಿ ನೋಡಿ, ಶನಿ ದೋಷ ಯಾರೇ ಇದ್ದರೂ ಇದೊಂದು ಕಿವಿ ಮಾತು ಹೇಳ್ತೇನೆ, ಎಲ್ಲೇ ನಿಮಗೆ ಶನಿ ದೋಷ ಇದೆ, ನಮಗೆ ಸಾಡೆ ಸಾತಿದೆ, ಶನಿ ದೋಷ ಅಂತಾರೆ, ಕಂಟಕ ಅಂತಾರೆ ಅಂತಂದರೆ ನೀವು ಹೋಗ್ಬೇಕಾದ್ರೆ ಸುಮ್ಮನೆ 1 kg ಬಾಳೆಹಣ್ಣು ತಗೊಂಡು ಹೋಗ್ಬಿಡಿ. ನೀವು ಕೋತಿಗಳು ಸಿಗುತ್ತಲ್ಲ, ಆ ಕೋತಿಗಳು ಒಂದು ಬಾಳೆಹಣ್ಣು ಕೊಡಿ. ಆ ಕೋತಿ ಏನು ಮಾಡುತ್ತೆ ಅಂದರೆ ಬಾಳೆಹಣ್ಣು ತಿಂದ ಮೇಲೆ ನಿಮ್ಮನ್ನು ಗುರಾಯಿಸಿ ನೋಡುತ್ತೆ, ನಿಮ್ಮ ದೃಷ್ಟಿ ಕೊಡುತ್ತೆ. ಆ ದೃಷ್ಟಿ ಈ ಬಿಡುತ್ತಲ್ಲ ಕೋತಿ, ಆ ದೃಷ್ಟಿಯಿಂದಲೇ ನಿಮಗೆ ಎಷ್ಟೋ ಶನಿ ದೋಷಗಳು ಹೋಗುತ್ತೆ. ಆದ್ದರಿಂದ ನಿಮ್ಗೆಲ್ಲೇ ಹೋಗ್ಬೇಕಾದ್ರೂ ಒಂದಿಷ್ಟು ಬಾಳೆಹಣ್ಣು, ಹನುಮಂತನಿಗೆ ಒಂದು ಪ್ರಸಾದ, ಅದನ್ನು ಕೊಡಿ, ನಿಮ್ಮ ಜೀವನ ಅನುಕೂಲಕರವಾಗುತ್ತೆ ಅಂತ ಹೇಳ್ತಾ ಈ ಮೇ ತಿಂಗಳು ಮಾಸದ ಈ ಕುಂಭರಾಶಿಯ ರಾಶಿ ಭವಿಷ್ಯಕ್ಕೆ ಮಂಗಳವನ್ನಾಡ್ತೇನೆ. ಭಗವಂತ ನಿಮಗೆ ಒಳಿತನ್ನು ಮಾಡಲಿ.